ಶಿಕ್ಷಕರು ಎಲ್ಲರಿಗೂ ತುಂಬ ತಿಳಿಸುತ್ತಾ, ಇವತ್ತು ಈ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ನಮ್ಮ ಸನ್ಮಾನಿಸಿ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸ್ಕೂಲ ಸಿಬ್ಬಂದಿ ವರ್ಗದವರಿಗೆ. ಈ ನಮ್ಮ ಮೂವತ್ತೊಂದನೇ ವಾರ್ಡ್ ಸ್ಕೂಲು, ನಾವು ಓದಿರ್ತಕ್ಕಂಥ ಸ್ಕೂಲು. ಇವತ್ತು ನಾವು ಹಿಂದೆ ಈ ಮಕ್ಕಳ ಥರ ಇದೇ ಜಾಗದಲ್ಲಿ ಕೂತಿದ್ವಿ. ಇವತ್ತು ಇಲ್ಲಿ ಬಂದು ಕೂತೀವಿ ಅಂದರೆ ಎಲ್ಲ ಒಂದು ಶಿಕ್ಷಕರ ಒಂದು ಆಶೀರ್ವಾದದಿಂದ ನಾವು ಇಲ್ಲಿ ಬಂದು ಕೂತಿದ್ವಿ. ಅದೇ ರೀತಿ ಆ ಮಕ್ಕಳು ಮುಂದೆ ಈ ಸ್ಕೂಲಲ್ಲಿ ಓದಿರೋ ಮಕ್ಕಳು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಅವ್ರಿಗೆ ಆಶೀರ್ವದಿಸುತ್ತಾ, ಈ ಸ್ಕೂಲಿನ ಸಮಸ್ಯೆ ಯಾವುದೇ ಇದ್ರು ನಮ್ಮ ಮನೆ ಕೆಲಸ ಯಾವ ರೀತಿ ಈ ಸ್ಕೂಲ್ ಕೆಲಸ ನಾನು ಮಾಡ್ಕೊಡ್ತೀನಿ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಹಿಂದಿನ ಸರ್ಕಾರ ಆನಂದ್ ಸಿಂಗ್ ಸಾಹೇಬ್ರವರು ಇದ್ದಾಗ ಇಪ್ಪತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ಅನುದಾನವನ್ನು ನಾವು ಬಿಡುಗಡೆ ಮಾಡಿದ್ವಿ. ಆ ಅನುದಾನ ಅನುಷ್ಠಾನಕ್ಕೆ ಬಂದಿದೆ. ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಒಂಬತ್ತನೇ ತಾರೀಕು ಮುಗಿದ ನಂತರ ಇದು ಟೆಂಡರ್ ಜಾರಿ ಆಗುತ್ತೆ. ಅವತ್ತಿನ ದಿನ ಈ ಸ್ಕೂಲಿಗೆ ಇಪ್ಪತ್ತೆರಡು ಲಕ್ಷ ಎಪ್ಪತ್ತು ಸಾವಿರದ ಎಸ್ಟಿಮೇಷನ್ ರೆಡಿ ಇದೆ. ಅದನ್ನು ಸ್ಕೂಲ್ನ ಗುಣಮಟ್ಟ ಮಾಡಿ ಮುಂಬರ್ತಕ್ಕಂಥ ನಮ್ಮ ಇನ್ಚಾರ್ಜ್ ಗವಿಯಪ್ಪ ಸರ್ ಅವರ ಶಾಸಕರನ್ನ ಕರೆಸಿ ಕೆ ಎಮ್ ಆರ್ ಸಿ ಒಳಗಿನ ಸಾಕಷ್ಟು ಸರ್ಕಾರದಿಂದ ಅನುದಾನ ಬರ್ತಾ ಇದೆ. ಅದೇ ರೀತಿ ನಮ್ಮ ಮಳಿಗೆಗಳ ಕೊರತೆ ಭಾಳ ಇದೆ. ಸ್ಕೂಲು ಸೋರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿರ್ತಕ್ಕಂಥ ಇದೆ. ಅದನ್ನೆಲ್ಲ ನಾವು ಮುಂದಿನ ದಿನ ಶಾಸಕರು, ಮಾಜಿ ಶಾಸಕರ ಅನುದಾನದಲ್ಲಿ ಇರ್ತಕ್ಕಂಥ ಅನುದಾನವನ್ನು ಯೂಸ್ ಮಾಡಿಕೊಂಡು ಮುಂದಿನ ಸರ್ಕಾರದಲ್ಲಿ ನಮ್ಮ ಈ ಸಾಹೇಬ್ರ ಸ ಅನುದಾನದಲ್ಲಿ ನಮ್ಮ ನಗರಸಭೆ ವತಿಯಿಂದ ನಿಮಗೆ ಏನು ಸಹಕಾರ ಬೇಕೋ ಅದಕ್ಕೆ ನಾವು ನಿಂತು ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಇಲ್ಲಿ ಒಂದು ಕೊರತೆ ಅಂದರೆ ಗ್ರೌಂಡಿಂದ ಭಾಳ ನಮಗೆ ಕೊರತೆ ಇದೆ. ಯಾಕಂದರೆ ಇಲ್ಲಿ ನಮ್ಮ ಮಕ್ಕಳಿಗೆ ಆಟ ಆಡೋಕ್ಕೆ ಸುರಕ್ಷಿತ ಗ್ರೌಂಡ್ ಇದು ಸರಿಪಡ್ತಿಲ್ಲ. ಯಾಕಂದ್ರೆ ನಾವು ಹಿಂದೆ ಈ ಸ್ಕೂಲಿಂದ ರಾಜ್ಯ ಮಟ್ಟಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ವಿ. ಈ ಸ್ಕೂಲಿಂದ ಹೋಗ್ತಿದ್ರೆ ಬೇರೆ ಸ್ಕೂಲಲ್ಲಿ ಆಡೋಕ್ಕೆ ನಮ್ಗೆ ಹಿಂದೆ ಇರ್ತೀರಪ್ಪ ಪುಣ್ಯಮೂರ್ತಿ ಸ್ಕೂಲ್ ಅಷ್ಟು ಒಳ್ಳೆ ಸ್ಪೋರ್ಟ್ಸ್ ಮಕ್ಕಳು ಅಂತೇಳಿ ಹೇಳ್ತಿದ್ರು ಅವ್ರು. ನಾವು ಇದೇ ಸ್ಕೂಲಿಂದನೇ ರಾಜ್ಯ ಮಟ್ಟಕ್ಕೂ ನಾವು ಲಾಸ್ಟ್ ನಾವು ಓದ್ಬೇಕಾದ್ರೆ ಹೋಗಿ ಬಂದಿದ್ವಿ. ಅದೇ ರೀತಿ ನಮ್ಮ ಮಕ್ಕಳಿಗೆ ಮುಂದೆ ಸ್ಪೋರ್ಟ್ಸ್ ವಿಚಾರದಲ್ಲಿ ಯಾವುದೇ ಇದ್ರೆ ನಾನು ಸಹಕಾರವಾಗಿರ್ತೀನಿ. ಈಗ ಸಾರು ಮೇಡಮ್ ಅವ್ರು ಹೇಳಿದ್ರು ನಮಗೆ ಗ್ರೌಂಡ್ ಸ್ವಲ್ಪ ಖೋಖೋ ಕೋರ್ಟ್ ಅವೆಲ್ಲ ಪ್ರಾಬ್ಲಮ್ ಐತೆ ಅಂತೇಳಿ. ಹತ್ತನೇ ತಾರೀಕು ಮುಗಿದ ಮೇಲೆ ನಮ್ಮ ನಗರಸಭೆ ಕಮಿಷನರ್ ಅವರಿಗೆ ನನ್ನ ನಮ್ಮ ಲೆಟ್ರ್ ಮುಖಾಂತರ ನಮ್ಮ ಮುನ್ಸಿಪಲ್ ಫಂಡಲ್ಲಿ ಏನು ಸಾಧ್ಯತೆ ಇದೆ ಆ ಸಾಧ್ಯತೆ ಪ್ರಕಾರ ನಾನು ನಿಮಗೆ ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಯಾವುದೇ ಇರಲಿ ಈ ಸ್ಕೂಲ್ ವಿಚಾರ ನನ್ನ ಮನೆ ವಿಚಾರ ಇದ್ದಂಗೆ ನಾನು ಯಾವತ್ತಿದ್ರೂ ಈ ಸ್ಕೂಲ್ ಪರವಾಗಿದ್ದು ಸ್ಕೂಲ್ ಮಕ್ಕಳಿಗಾಗಲಿ ಶಿಕ್ಷಕರಿಗೆ ಯಾವುದೇ ಸಮಸ್ಯೆ ಇದ್ದರೆ ನನಗೆ ಸಂಪರ್ಕ ಮಾಡಿರಿ, ನಾನು ಜೊತೆಗಿರ್ತೇನೆ ಅಂತ ಹೇಳ್ತಾ ನಾನೆಲ್ಲ ಮುಗಿಸ್ತೀನಿ. ನಮಸ್ಕಾರ.
ಮಕ್ಕಳಿಗೆ, ಪೋಷಕರಿಗೆ ಶಾಲಾ ಆರಂಭೋತ್ಸವದ ಶುಭಾಶಯಗಳು. ಶಾಲಾ ಆರಂಭ ಅಂತಂದರೆ ಒಂದು ವಾರ ಬಿಟ್ಟು ಕಳಿಸೋದು, ಹತ್ತು ದಿನ ಬಿಟ್ಟು ಕಳಿಸೋದು ಅಲ್ಲ. ಒಂದನೇ ತಾರೀಕಿಂದ ನಮ್ಮ ಶಾಲೆಗೆ ಎಲ್ಲರೂ ಬರ್ರಿ. ಆಲ್ಮೋಸ್ಟ್ ಎಲ್ಲ ಫೆಸಿಲಿಟೀಸ್ ಬರ್ತಾ ಇದೆ. ಇನ್ನು ಶೌಚಾಲಯನೂ ಚೆನ್ನಾಗಿ ನಿರ್ಮಾಣ ಆಗುತ್ತೆ. ಸಾಕಷ್ಟು ಅನುದಾನಗಳು ಬರ್ತಾ ಇದ್ದಾವೆ. ನಮ್ಮ ಸರ್ಕಾರಿ ಶಾಲೆನ ಮಾಡರ್ನ್ ಹೈಟೆಕ್ಕಾಗಿ ಮಾಡಬೇಕು ಅನ್ನೋದು ನಮ್ಮ ಕನಸು. ಅದೇ ರೀತಿಯಲ್ಲಿ ನಾವು ಮುಂದುವರಿಯೋಣ. ಶಿಕ್ಷಣ ಶೈ ಮಗು ಸರ್ವತೋಮುಖವಾಗಿ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ನಮ್ಮ ಶಿಕ್ಷಕರು, ಆಮೇಲೆ ಮುಖ್ಯ ಗುರುಗಳು, ನಮ್ಮ ಸಿ ಆರ್ ಪಿ ಸರು ಎಲ್ಲರೂ ಕೂಡ ಅದಕ್ಕೆ ಏನು ಕುಂದು ಕೊರತೆ ಇಲ್ಲದೆ ಪ್ರಾಮಾಣಿಕವಾಗಿ ದುಡಿತೀವಿ. ಅದು ನೀವು ನಂಬಿಕೆ ಇಟ್ಟು ನಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿ. ಇನ್ನು ಅಕ್ಕಪಕ್ಕ ಇನ್ನು L K G, U K G ಆಂಗ್ಲ ಮಾಧ್ಯಮ ಪ್ರಾರಂಭ ಆಗಿದೆ. ಒಂದನೇ ಕ್ಲಾಸ್ ಕೂಡ ಆಂಗ್ಲ ಮಾಧ್ಯಮ ಪ್ರಾರಂಭ ಆಗಿದೆ. ಆದಷ್ಟು ತಿಳಿಸಿ ನಮ್ಮ ಸರ್ಕಾರಿ ಶಾಲೆಗೆ ಆದಷ್ಟು ಸ್ಟ್ರೆಂತ್ ಇರಲಿ. ಕನ್ನಡ ಇರಲಿ, ಇಂಗ್ಲೀಷ್ ಇರಲಿ, ನಮ್ಮ ಕನ್ನಡ ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳು ಬರಬೇಕು ಅಂತೇಳಿ ನಾನು ಕೇಳ್ತೀನಿ.
ರೆಡ್ಡಿ ಸರ್.
ರೇಖಾ.
ಮುಖ್ಯ ಗುರುಗಳೇ, ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ನನ್ನೆಲ್ಲ ವೃತ್ತಿ ಬಾಂಧವರೇ, ಸೊ ಬಹುಶಃ ಶೈಕ್ಷಣಿಕ ವರ್ಷ ಪ್ರಾರಂಭಗೊಂಡಿದೆ.
ಬರ್ರಿ ಸುಬ್ರಹ್ಮಣ್ಯ, ಬರ್ರಿ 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 ಬರ್ರಿ.
ಸೊ ನಮ್ಮ ಪ್ರಕಾರ ಹೇಳೋದಾದರೆ ಅಕಾಡೆಮಿಕ್ ಇಯರ್ ಪ್ರಾರಂಭಗೊಂಡಿರ್ತಕ್ಕಂಥ ಒಂದು ವಿಚಾರ. ಸೊ ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರ್ತಕ್ಕಂಥದ್ದೇ ಭಾಳ ವಿರಳವಾಗಿರ್ತಕ್ಕಂಥ ಪರಿಸ್ಥಿತಿ ಎದುರಾಗ್ತಾ ಇದೆ ಇವತ್ತು ನಮಗೆ. ಆದರೆ ಇವತ್ತು ಇಡೀ ಒಂದು ಪ್ರಾಥಮಿಕವಾಗಿ ಇವತ್ತು ನಾವು ಸರ್ಕಾರಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನೀವು ತಿದ್ದಿ ಕಲಿಸ್ತಕ್ಕಂಥ ಮಕ್ಕಳಿಗೆ ನಾವು ಇವತ್ತು ಕೇವಲ ಉಪನ್ಯಾಸವನ್ನು ಮತ್ತು ಬೋಧನೆಯನ್ನು ನೀಡ್ತಕ್ಕಂಥದ್ದು ಅಷ್ಟೇ. ಯಾಕೆಂತ ಹೇಳಿದ್ರೆ ಇವತ್ತು ಸೈದ್ಧಾಂತಿಕ ವಿಚಾರಗಳಾಗಿರಲಿ ಮತ್ತು ಅವರ ವ್ಯಕ್ತಿತ್ವವನ್ನು ವೃದ್ಧಿಸೋದಾಗಲಿ, ಅದು ನಿಮ್ಮ ಪ್ರಾಥಮಿಕವಾಗಿ ಬಾಲ್ಯದಿಂದ ನೀವು ಮಕ್ಕಳನ್ನು ಕಲಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ.
ಬಾಮ್ಮ, ಬಾ ಇಲ್ಲಿ. ಏ ಬಾರೆ,
ಸೊ ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಸೈದ್ಧಾಂತಿಕ ವಿಚಾರಗಳನ್ನು, ವ್ಯಕ್ತಿತ್ವದ ರೂಪಗಳನ್ನು ಮತ್ತೆ ಆ ಮಕ್ಕಳಿಗೆ ಮುಂದೆ ವ್ಯಕ್ತಿತ್ವವನ್ನು ಮತ್ತು ಭವಿಷ್ಯವನ್ನು ಹೇಗೆ ರೂಪಿಸ್ಕೊಳ್ಬೇಕೆನ್ನುವಂಥ ಚಿಂತನೆಗಳು, ಅವುಗಳನ್ನು ತಿದ್ದತಕ್ಕಂಥ ಕೆಲಸ ಇವತ್ತು ತಮ್ಮಿಂದ ಆಗ್ತಕ್ಕಂಥದ್ದು.
ತೊಗೊಂಬ ಚೇರ್ ತೊಗೊಂಬ, ಇಲ್ಲ ಚೇರ್ ತಂದಿಲ್ಲ.
ಕೇವಲ ಇವತ್ತು ನಾವು ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದರೆ ಕೇವಲ ಉಪನ್ಯಾಸವನ್ನೇ ನೀಡ್ತಾ ಇದೀವಿ ಅಷ್ಟೇ, ಬೋಧನೆ ಮಾಡ್ತೀವಿ. ಆದರೆ ಆ ಮಕ್ಕಳು ಎಷ್ಟು ಜನ ಪಾಠ ಕೇಳ್ತಾರೋ ಬಿಡ್ತಾರೋ ಅನ್ನೋಂಥದ್ದು ನಮಗೆ ಬೇಡವಾದಂಥ ವಿಚಾರ. ಆದರೆ ಇಡೀ ವ್ಯಕ್ತಿತ್ವವನ್ನು ನೀವು ಕಲಿಸ್ಕೊಡಿ, ಆ ಮಕ್ಕಳಿಗೆ ಭವಿಷ್ಯವನ್ನು ರೂಪಿಸ್ತಾರ ಎನ್ನುವಂಥ ನಂಬಿಕೆಯ ಮೇಲೆ ನನ್ನನ್ನು ಇಲ್ಲಿಗೆ ಕರೆಸಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ಕೊನೆಯಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಆಗಿರ್ತಕ್ಕಂಥ ಈ ಭಾಗದ ನಗರಸಭಾ ಸದಸ್ಯರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ತಾರಿಹಳ್ಳಿ ಜಂಬುನಾಥ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ರೇಖಾ ಶ್ರೀನಿವಾಸ್ ಅವರೇ ಹಾಗೂ ಈ ಭಾಗದ ಕ್ರಿಯಾಶೀಲ ಸಿ ಆರ್ ಪಿಗಳಾಗಿರ್ತಕ್ಕಂಥ ಹಾಗೂ ಜೊತೆಗೆ ನನ್ನ ಸಹೋದರ ಸಮಾನರು, ಭಾಳ ಆತ್ಮೀಯರು ಮಿಸ್ ನಾಗರಾಜ್ರವರೇ, ಅದೇ ರೀತಿಯಾಗಿ ಈ ಶಾಲೆಯ ಹಿರಿಯ ಶಿಕ್ಷಕರೇ, ಶಿಕ್ಷಕಿಯಾಗಿರ್ತಕ್ಕಂಥ ಶ್ರೀಮತಿ ಸರಸ್ವತಿಯವರೇ, ಮಂಜುನಾಥ್ ಹಾಗೂ ಇತರ ಇನ್ನುಳಿದಂಥ ಎಲ್ಲ ನನ್ನ ಶಿಕ್ಷಕ ಬಂಧು ಭಗಿನಿಯರೇ, ಪಾಲಕರೇ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮುದ್ದು ಮಕ್ಕಳೇ, ಈ ದಿವಸ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ. ಈ ಪ್ರಾರಂಭೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸರ್ಕಾರದ ಹೊಸ ಒಂದು ನಿಯಮ, ಖಾಸಗಿ ಶಾಲೆಗಳಲ್ಲಿ ಯಾವ ರೀತಿಯಾಗಿ L K G U K G ಇವತ್ತು ನಮ್ಮ ಗೌಸ್ ಸಾಹೇಬರು ಹೇಳ್ತಾ ಇದ್ರು, ಖಾಸಗಿ ಶಾಲೆಗಳಲ್ಲಿ ಇವತ್ತು ಫೀಸ್ಗಳನ್ನು ಶಿಕ್ಷಣ ಅನ್ನುವಂಥದ್ದು ವ್ಯಾಪಾರಕ್ಕೆ ನಿಂತಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರ ಫ್ರೀಯಾಗಿ L K G, U K G ಹಾಗೂ ಫಸ್ಟ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ಎಲ್ ಕೆ ಜಿಗೆ ಸುಮಾರು ಒಂದು ಇಪ್ಪತ್ತು ಮಕ್ಕಳು ಕ್ರಾಸ್ ಆಗಿದ್ದಾರೆ. ಆಮೇಲೆ ಯು ಕೆ ಜಿಗೆ ಒಂದು ಹದಿನೈದು ಮಕ್ಕಳು ಕ್ರಾಸ್ ಸ್ಟಾರ್ಟ್ ಆಗಿದ್ದಾರೆ. ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಒಂದು ಹತ್ತು ಮಕ್ಕಳು ಬಂದಿದ್ದಾರೆ. ಇಷ್ಟು ಮಕ್ಕಳಲ್ಲಿ ನೈಂಟಿ ಪರ್ಸೆಂಟ್ ಮಕ್ಕಳನ್ನು ನಮ್ಮ ರೇಖಾ ಮೇಡಮ್ ಅವರು ಓಣಿ ಓಣಿಗೆ ಹೋಗಿ ಕರ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಂತ್ಕೋಬೇಕಾಗಿದೆ. ನನ್ನ ಶಾಲೆಯ ಎಲ್ಲ ಶಿಕ್ಷಕರು ಸಹ ಕನಿಷ್ಠ ಐದೈದು ಮಕ್ಕಳು, ನಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂಥ ಮಕ್ಕಳು ಎಲ್ ಕೆ ಜಿಗೆ ಮೂವತ್ತು ಮಕ್ಕಳು, ಅದ್ರ ಮೇಲೆ ಒಬ್ಬರಿದ್ರೂ ತಗೊಳಕ್ಕಾಗಲ್ಲ. ಎಲ್ ಕೆ ಜಿಗೆ ಮೂವತ್ತು, ಯು ಕೆ ಜಿಗೆ ಮೂವತ್ತು ಮಕ್ಕಳು, ಫಸ್ಟ್ ಸ್ಟ್ಯಾಂಡರ್ಡಿಗೆ ಮೂವತ್ತು ಮಕ್ಕಳು. ಈ ಮಕ್ಕಳಿಗೆ ಪಾಠ ಮಾಡಲಿಕ್ಕೋಸ್ಕರ ಒಂದು ಒಳ್ಳೆ ಬೋಧಕರನ್ನು ನಾವು ಇವತ್ತು ಆಯ್ಕೆ ಮಾಡ್ತಿದ್ದೇವೆ. ಅವ್ರಿಗೆ ಸೇವೆ ಮಾಡಲಿಕ್ಕಾಗಿ ಆಯಾವರನ್ನು ಸಹ ನಾವು ತಗೊಳ್ತಾ ಇದ್ದೇವೆ. ಇಲ್ಲಿ ಪಾಲಕರು ಬಂದು ಆ ಮಕ್ಕಳಿಗೆ ಸಮಯವನ್ನು ಸಹ ನಾವು ನಿಗದಿ ಮಾಡ್ತಾ ಇದ್ದೇವೆ. ಆ ಮುದ್ದು ಮಕ್ಕಳಿಗೆ, ಚಿಕ್ಕ ಮಕ್ಕಳು, ಈ ಕಿಂಡರ್ ಗಾರ್ಡನ್ ಅಂದರೆ ತೋಟದ ಆಟ ಆಡುವಂಥ ತೋಟ ಇದ್ದಂಗೆ ಆ ಒಂದು ಆ ಮಕ್ಕಳು ಆಡ್ತಾನೆ ಇರ್ತವೆ. ಆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಏನೂ ಗೊತ್ತಿರಲ್ಲ. ಅಂಥ ಮಕ್ಕಳಿಗೆ ಒಂದು ಶಿಕ್ಷಣದ ಬಗ್ಗೆ, ಒಂದು ಎ ಬಿ ಸಿ ಡಿಗಳ ಬಗ್ಗೆ, ಅಕ್ಷರಗಳ ಬಗ್ಗೆ ಒಂದು ಕಲ್ಪನೆ ಕೊಡ್ತಕ್ಕಂಥ ಏಜ್ ಅದು. ಅಂಥ ಒಂದು ಬೇಕಾಗಿರ್ತಕ್ಕಂಥ ಒಳ್ಳೆ ಶಿಕ್ಷಕರನ್ನು ಸಹ ನಾವು ಆಯ್ಕೆ ಮಾಡ್ತಿದ್ದೀವಿ. ಪಾಲಕರ ಸಹಕಾರ ಸಹ ಭಾಳ ಅಮೂಲ್ಯವಾಗಿದೆ. ಈ ಒಂದು ಶಾಲೆಗೆ ಇವತ್ತು ನಾನು ಈ ಶಾಲೆಯ ಇತಿಹಾಸವನ್ನು ನೋಡುವಾಗ ಹನ್ನೆರಡು ನೂರು ಮಕ್ಕಳಿದ್ದರಂತೆ, ಇವತ್ತು ನಮ್ಮಲ್ಲಿ ಮುನ್ನೂರ ಎಂಬತ್ತು ಮಕ್ಕಳಿದ್ದಾರೆ. ಈಗ ನಾವು L K G, U K G first ಸ್ಟ್ಯಾಂಡರ್ಡಿಗೆ ನೂರ ಇಪ್ಪತ್ತು ಮಕ್ಕಳು, ನೂರ ಇಪ್ಪತ್ತು ಮಕ್ಕಳನ್ನ ಸೇರಿಸಿದ್ರೆ ಮತ್ತೆ ಐದುನೂರು ಮಕ್ಕಳಾಗ್ತಾರೆ. ಇವತ್ತು ಈ ಶಾಲೆ ಇಂದಿನ ದಿನಗಳಲ್ಲಿ ಭಾಳ ಪ್ರತಿಷ್ಠಿತವಾಗಿರ್ತಕ್ಕಂಥ ಶಾಲೆ ಈ ನಮ್ಮ ಹೊಸಪೇಟೆ ನಗರದಲ್ಲಿ. ನಮ್ಮ ಜಂಬುನಾಥ್ ಸಾಹೇಬರು ಅವರು ಹೇಳ್ತಾ ಇದ್ರು, ಹಿಂದೆ ರಾಜ್ಯ ಮಟ್ಟದವರೆಗೂ ನಾವು ನಾವು ಆಟಗಳಲ್ಲಿ ನಾವು ಭಾಗವಹಿಸ್ತಿದ್ವಿ ಅಂತಂದು. ಈ ವರ್ಷ ಸಹ ನಮ್ಮಲ್ಲಿ ಒಳ್ಳೆ ಪಿ ಟಿ ಟೀಚರ್ ಇದ್ದಾರೆ. ಈ ವರ್ಷ ಸಹ ನಮ್ಮ ಶಾಲೆಯ ಮಕ್ಕಳು ಆಟ ಆಟಗಳಲ್ಲೂ ಸಹ ಕ್ರೀಡೆಗಳಲ್ಲೂ ಸಹ ಮುಂದುವರಿಬೇಕು ಅಂತಂದು ಹೇಳಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರೋತ್ಸಾಹವನ್ನು ನಮ್ಮ ಜಂಬುನಾಥ್ರವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳು ನಮಗೆ ಅವಶ್ಯಕವಾಗಿದೆ. ಅವುಗಳನ್ನು ಸಹ ಮುನ್ಸಿಪಾಲ್ಟಿಯಿಂದ ನಮಗೆ ಕೊಡಿಸುವಂಥ ಅವರು ಮತ್ತು ಅಧ್ಯಕ್ಷರು ಸೇರಿ ಮುನ್ಸಿಪಾಲ್ಟಿಯಿಂದ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಅದಕ್ಕಾಗಿ ಎಸ್ ಡಿ ಎಂ ಸಿ ಅವರು ಮತ್ತು ನಾವು ಶಾಲೆ ವತಿಯಿಂದ ಒಂದು ಅರ್ಜಿ ತಗೊಂಡೋಗಿ ಸಾಹೇಬ್ರ ಮುಖಾಂತರವಾಗಿ ಕಮಿಷನರಿಗೆ ಕೊಟ್ಟು ಒಂದು ಕೆಲಸ ಮಾಡಿಸ್ಕೋಬೇಕಾಗಿದೆ. ಜೊತೆಯಲ್ಲಿ ಈ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು, ಶಾಲೆಗೆ ಬೇಕಾಗಿರ್ತಕ್ಕಂಥ ಶೌಚಾಲಯ ಇರ್ಬೋದು, ಆಮೇಲೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ಹೈಟೆಕ್ ಶೌಚಾಲಯವನ್ನು ಮಾಡುವಂಥ ಒಂದು ವಿಚಾರ ನಡೆದಿದೆ. ಶಾಲೆ ಎಷ್ಟು ರಿಪೇರಿ ಇದೆ, ಆ ರಿಪೇರಿಗೋಸ್ಕರ ಇಪ್ಪತ್ತೆರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹಣ ಮಂಜೂರಿಯಾಗಿದೆ ಇವರ ಅವಧಿಯಲ್ಲಿ.
घट्ट पकड़े है ना। और हिला छोड़।
ಹಾಗಾಗಿ ಇಂಥ ನಗರಸಭಾ ಸದಸ್ಯರು ನಮಗೆ ಸಿಕ್ಕಿರ್ತ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಒಂದು ಪುಣ್ಯ. ಯಾಕೆಂದರೆ ಅವರು ಒಂದು ಮಾತು ಹೇಳಿದರು ತಮ್ಮ ಭಾಷಣದಲ್ಲಿ, ಈ ಶಾಲೆ ಈ ಶಾಲೆಯ ವಿಷಯ ನನ್ನ ಮನೆಯ ವಿಷಯ ಇದ್ದಾಗೆ.
ऐसा तो
ಯಾರ ವಿಷಯ? ನನ್ನ ಮನೆಯ ವಿಷಯ ಇದ್ದಾಗ. ಹಾಗಾಗಿ ನೀವು ಎಂಥ ಸಂದರ್ಭದಲ್ಲಿ ಕರೆದ್ರೂ ಈ ಶಾಲೆಗೆ ನನ್ನ ಸಂಪೂರ್ಣ ಸಹಕಾರ ಇರುತ್ತೆ. ಈ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನಂದು ಸಹ ಪಾತ್ರ ಇದೆ ಅನ್ನುವಂಥ ಒಂದು ಅವರ ಒಂದು ಭರವಸೆಯನ್ನು ಅವರು ಕೊಟ್ಟಿದ್ದಾರೆ.
ऐसा करे देख।
ಈ ಒಂದು ಶುಭ ಸಂದರ್ಭದಲ್ಲಿ ಈ ಶಾಲಾ ಆರಂಭೋತ್ಸವದ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿರ್ಬೋದು, ಎಸ್ ಡಿ ಎಂ ಸಿ ಅವರು ಇರ್ಬೋದು, ಆ ಜೊತೆಗೆ ನಮ್ಮ ಅಡಿಗೆ ಸಿಬ್ಬಂದಿಯವರು ಇರ್ಬೋದು, ಪಾಲಕರನ್ನು ಬರುವಂಥ ಪಾಲಕರನ್ನ ಒಳ್ಳೆ ರೀತಿಯಲ್ಲಿ ನಾವು ಗೌರವಿಸೋಣ.
शिक्षा
ನಾವೆಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು ಗೌರವಿಸ್ಕೊಳ್ಳೋಣ. ಎಸ್ ಡಿ ಎಂ ಸಿ ಅವರು ಬಂದ್ಕೊಳ್ಳಿ, ಇವರಿಂದ ಇವ್ರಿಗೆ ಬಂದ್ಕೊಳ್ಳಿ, ಇದು ಬೇಡ.
बोल तो कार में जाते क्या क्या
ಎಲ್ಲ ಶಿಕ್ಷಕರು ಸಹ ಸಮಯ ಪಾಲನೆ ಮಾಡೋಣ. ನಮಗೆ ಸರ್ಕಾರ ಒಳ್ಳೆಯ ಒಂದು ವೇತನವನ್ನು ಕೊಡ್ತಾ ಇದೆ, ಅದಕ್ಕೆ ತಕ್ಕಂಗೆ ಆ ಮಕ್ಕಳಿದ್ರೆ ಅಲ್ವಾ ನಮಗೆ ಇವತ್ತು ಎರಡು ಹೊತ್ತು ಊಟ ಊಟ ಆ ಒಂದು ಋಣವನ್ನು ನಾವು ತೀರಿಸ್ಕೋಬೇಕು ಅಂತಂದರೆ ನಾವು ಶ್ರದ್ಧೆಯಿಂದ ದಕ್ಷತೆಯಿಂದ ನಾವು ಕೆಲಸ ಮಾಡಬೇಕಾಗಿದೆ.
समय
ಈ ನಿಟ್ಟಿನಲ್ಲಿ ನನ್ನ ಜೊತೆಗೆ ಎಲ್ಲ ಶಿಕ್ಷಕರು, ಎಸ್ ಡಿ ಎಂ ಸಿ ಅವರು, ನಗರಸಭಾ ಸದಸ್ಯರು ಸಹ ನನಗೆ ಸಾಥ್ ಕೊಡ್ತಾರೆ ಅಂತಂದು ನಾನು ನಂಬ್ತಾ ಈ ಒಂದು ಶುಭ ದಿನ ಮಕ್ಕಳಿಗೆ ಸಮವಸ್ತ್ರಗಳನ್ನು ಸಹ ನಾವು ನೀಡ್ತಾ ಇದ್ದೇವೆ. ಇವತ್ತು ನಮ್ಮ ಶಾಲೆಯಲ್ಲಿ ಚಿಕ್ಕ ಮಗು ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಶಾಲೆಗೆ ಬಂದ ಕೂಡಲೇ ಹಾಲು ಕೊಡ್ತಾ ಇದ್ದೀವಿ. ಏನು ಕೊಡ್ತಾ ಇದ್ದೀವಿ? ಹಾಲು ಕೊಡ್ತಾ ಇದ್ದೀವಿ, ನಂದಿನಿ ಹಾಲು. ಹಾಲಿನ ಜೊತೆಗೆ ಈ ಮಾಲ್ಟ್, ರಾಗಿ ಮಾಲ್ಟನ್ನು ನಾವು ಕೊಡ್ತಾ ಇದ್ದೀವಿ. ಮಧ್ಯಾಹ್ನ ಒಳ್ಳೆಯ ಶುದ್ಧವಾಗಿರ್ತಕ್ಕಂಥ ಊಟವನ್ನು ನಾವು ಕೊಡ್ತಾ ಇದ್ದೇವೆ. ಇದ್ರ ಜೊತೆಗೆ ನಾವು ಬಟ್ಟೆ ಕೊಡ್ತಾ ಇದ್ದೀವಿ, ಪುಸ್ತಕ ಕೊಡ್ತಾ ಇದ್ದೀವಿ, ಬೂಟು ಸಾಕ್ಸು ಕೊಡ್ತಾ ಇದ್ದೀವಿ, ಇವ ಮತ್ತು ಸ್ಕಾಲರ್ಶಿಪ್ ಸಿಗ್ತಾ ಇದೆ.
क्या
ಪ್ರತಿಯೊಂದು ಸಹ ಈ ಒಂದು ನಮ್ಮ ಸರ್ಕಾರದ ಮುಖಾಂತರವಾಗಿ ಫ್ರೀಯಾಗಿ ಸಿಗ್ತಾ ಇದೆ.
और कुत्ता भी डॉक्टर का।
ಇಂಥ ಒಂದು ವ್ಯವಸ್ಥೆಯನ್ನು ಬಿಟ್ಟು ನಮ್ಮ ಜನರು, ಇದು ಸರ್ಕಾರದ ಶಾಲೆ ಅಂದರೆ ಸಾರ್ವಜನಿಕರ ಶಾಲೆ, ಇದು ಯಾರ್ದೋ ಖಾಸಗಿಯವರ ಶಾಲೆ ಅಲ್ಲ. ಈ ಶಾಲೆ ಖಾಸಗಿಯವ್ರ ಶಾಲೆ ಅಲ್ಲ. ಖಾಸಗಿಯವರು ಒಂದು ದಿನ ಫೀಸ್ ಕಟ್ಟಿಲ್ಲ ಅಂದರೆ ಮಗುನ ಹೊರಗೆ ಹಾಕ್ತಾರೆ, ಫೀಸ್ ತೊಗೊಂಡು ನೀವು ಶಾಲೆಗೆ ಬನ್ನಿ ಅಂತ. ಇಲ್ಲಿ ನಿಮ್ಮನ್ನು ಯಾರೂ ಕಾಡೋರಿಲ್ಲ. ಎಲ್ಲ ಒಂದು ಮಕ್ಕಳನ್ನಿರ್ಬೋದು, ಪಾ ಪಾಲಕರನ್ನಿರ್ಬೋದು, ನಾವು ಶಿಕ್ಷಕರು ಒಬ್ರನ್ನೊಬ್ರು ಗೌರವಿಸ್ತಾರೆ. ಆ ಒಂದು ಗೌರವನ ನೀವು ಇಟ್ಕೋಬೇಕಾಗಿದೆ. ಯಾಕಂದರೆ ಇದು ಒಂದು ಸರಸ್ವತಿಯ ಒಂದು ವಿದ್ಯಾನಿಲಯ ಇದ್ದಂಗೆ, ಇದೊಂದು ಮಂದಿರ ಇದ್ದಂಗೆ. ಈ ಮಂದಿರಕ್ಕೆ ಬೇಕಾಗಿರ್ತಕ್ಕಂಥ ಗೌರವ ನೀವು ಸಲ್ಲಿಸಬೇಕು, ಎಲ್ಲರೂ ಸಲ್ಲಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ಈ ಶಾಲಾ ಪ್ರಾರಂಭೋತ್ಸವದ ದಿನಕ್ಕೆ ನಾವು ನಮ್ಮ ನಮ್ಮ ಕರೆಗೆ ಹೋಗ್ಬಿಟ್ಟು ಅತಿಥಿಗಳಾಗಿ ನಮ್ಮ ಜಂಬುನಾಥ್ರವರು ಮತ್ತು ರೇಖಾ ಮೇಡಮ್ ಅವರು ಇವರೆಲ್ಲರೂ ಬಂದಿದ್ದಾರೆ. ಇವರೆಲ್ಲರಿಗೂ ನನ್ನ ಶಾಲೆಯ ವತಿಯಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಜೊತೆಯಲ್ಲಿ ನಮ್ಮ ಶಾಲೆಗೆ ಭಾಳ ಅವಶ್ಯಕವಾಗಿ ಒಂದು ಜೆರಾಕ್ಸ್ ಹಾಗೂ ಒಂದು ಪ್ರಿಂಟರ್ ಬೇಕಾಗಿದೆ. ಎರಡೂ ಇರ್ತಕ್ಕಂಥದ್ದು ಜೆರಾಕ್ಸ್ ಹಾಗೂ ಈ ಮಕ್ಕಳಿಗೆ ನಾವು ಟಿ ಸಿ ಕೊಡಲಿಕ್ಕೆ ವ್ಯವಸ್ಥೆ ಇಲ್ಲ.
ಈಗೇನು ಐದು ಆರು ಏಳು ನಾವು ಮಕ್ಕಳು ಟಿ ಸಿಗಳನ್ನ ಕೊಡಲಿಕ್ಕೆ ನಾವು ಆನ್ಲೈನಲ್ಲಿ ವ್ಯವಸ್ಥೆ ಮಾಡಿ ಪ್ರಿಂಟ್ ಕೊಡಲಿಕ್ಕೆ ನಮ್ಮಲ್ಲಿ ಪ್ರಿಂಟಿಂಗ್ ಇಲ್ಲ. ಆ ಪ್ರಿಂಟಿಂಗ್ಗೋಸ್ಕರ ನಾನು ನಮ್ಮ ಶಿಕ್ಷಕರು ಕಂಪ್ಯೂಟರ್ ಅಂಗಡಿಗಳಿಗೆ ಹುಡುಕಾಡ್ಕೊಂತ ಹೋದರೆ ಅಲ್ಲಿ ನೆಟ್ನಲ್ಲಿ ಕುಂತು ಕೆಲಸ ಮಾಡ್ಕೊತ ಕೂತು ಇಲ್ಲಿ ಟಿ ಸಿ ಕೊಡಲಿಕ್ಕಾಗಲ್ಲ. ಆ ಒಂದು ವ್ಯವಸ್ಥೆಯನ್ನು ಯಾರಾದರೂ ದಾನಿಗಳ ಮುಖಾಂತರವಾಗಿ ಒಂದು ಪ್ರಿಂಟರ್ ಆಗಲಿ ಅಥವಾ ಒಂದು ಜೆರಾಕ್ಸ್ ಮಿಷಿನ್ ಕೊಟ್ಟರೆ ತುಂಬ ಒಳ್ಳೆಯದು.
ಒಳ್ಳೆ ಬರ್ತೀನಿ ಸರ್, ಇಲ್ಲಿ ಪುಣ್ಯ ಸ್ಕೂಲಲ್ಲಿ ಇದ್ದೀನಿ, ಬರ್ತೀನಿ ಒಂದು ಹತ್ತು ನಿಮಿಷ.
ಜೊತೆಯಲ್ಲಿ ಮಕ್ಕಳಿಗೆ ಒಂದು ಕುಡಿಯುವ ಶುದ್ಧ ನೀರಿನ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ನಮ್ಮ ಶಾಲೆಯಲ್ಲಿ ಎರಡು ನೂರಿಂದ ಎರಡು ಎರಡು ನೂರ ಐವತ್ತು ಲೀಟರ್ದು ನೀರಿನ ಒಂದು ಆರ್ ಒ ವಾಟರ್ ಪ್ಲಾಂಟ್ ಇದೆ.
ಇಲ್ಲ ಸರ್, ಇಲ್ಲ ಹೇಳಿಲ್ಲ, ಏನೋ ಮಾತಾಡ್ತಾ ಇದ್ರು ನಮ್ಮ ನಗರಸಭೆ ಸದಸ್ಯರು ತಾರಿಹಳ್ಳಿ ಸರ್ ಇದ್ದಾರೆ.
ಪ್ಲಾಂಟ್ ರಿಪೇರಿ ಆಗಿದೆ. ಕನಿಷ್ಠ ಅದಕ್ಕೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗಿದೆ.
ಬರ್ತೀನಿ, ಒಂದು ಹತ್ತು ಹದಿನೈದು ನಿಮಿಷ ಬರ್ತೀನಿ.
ನಮ್ಮಲ್ಲಿ ಇನ್ನೂ ಅನುದಾನಗಳು ಮುಂದಿನ ದಿನಗಳಲ್ಲಿ ಬರ್ಬೋದು, ಆದರೆ ಅಲ್ಲಿವರೆಗೂ ಯಾರಾದರೂ ದಾನಿಗಳ ಮುಖಾಂತರವಾಗಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಶಾಲೆಯ ಸ ಸಂಪೂರ್ಣ ಅಭಿವೃದ್ಧಿಗೋಸ್ಕರ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಳೆಯ ವಿದ್ಯಾರ್ಥಿಗಳ ಒಂದು ಮುಖಾಂತರವಾಗಿ ಒಂದು ವಾಟ್ಸಪ್ ಗ್ರೂಪನ್ನು ನಾವು ಮಾಡ್ತಾ ಇದ್ದೇವೆ. ಆ ಗ್ರೂಪಿನ ಹೆಸರು ನನ್ನ ಶಾಲೆ ನನ್ನ ಕೊಡುಗೆ. ಇವತ್ತು ಈ ಶಾಲೆಯಲ್ಲಿ ಓದಿ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳ ಉನ್ನತ ಉನ್ನತ ಸ್ಥಾನದಲ್ಲಿ ಇದ್ದಾರೆ ಅಂತ ನಾನು ಕೇಳ್ ಕೇಳಲ್ಪಟ್ಟಿದ್ದೇನೆ. ಅಂಥವ್ರ ಮುಖಾಂತರವಾಗಿ ಈ ಶಾಲೆಗೆ ತಮ್ಮ ಕೊಡುಗೆಗಳು ಸಿಕ್ಕಾಗ ಈ ಶಾಲೆಯ ಸಂಪೂರ್ಣ ಅಭಿವೃದ್ಧಿ ಆಗುತ್ತೆ ಅನ್ನೋ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಸಹ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳ್ಬೋದು. ಸ್ಥಾಯಿ ಸಮಿತಿ ಅಧ್ಯಕ್ಷರು ಶ್ರೀ ಜಮುನಾ ಸರ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ಶುಭ ನಮನಗಳ ಅರ್ಪಿಸ್ತಾ ನಲ್ಮೆಯ ಮುಖ್ಯ ಗುರುಗಳಾದಂತಹ ವಿಶೇಷವಾಗಿ ನಮ್ಮ ಶಾಲೆಗೆ ಒಂದು ನೂರು ಮಡಿ ಬಲ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ಕ್ರಿಯಾಶೀಲ ಮುಖ್ಯ ಗುರುಗಳಿದ್ದಾರೆ, ಇನ್ನೊಬ್ಬರು ಸೃಜನಶೀಲ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ. ಇಬ್ಬರೂ ಸೇರಿ ಒಂದು ಶಾಲೆಯನ್ನು ಗುಣಾತ್ಮಕವಾಗಿ ಬೆಳೆಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ನಗರಸಭಾ ಸದಸ್ಯರ ಸಹಕಾರದೊಂದಿಗೆ. ಈ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ತಮ್ಮೆಲ್ಲರನ್ನ ಅತ್ಯಂತ ಆದರದಿಂದ ವಿಶೇಷವಾಗಿ ಪಾಲಕ ಪೋಷಕರನ್ನ ಮುದ್ದು ಮಕ್ಕಳನ್ನು ಸ್ವಾಗತ ಮಾಡ್ತಾ ಶಿಕ್ಷಣ ಇಲಾಖೆಯಿಂದ ಈ ವರ್ಷವನ್ನು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷವನ್ನು ಕಲಿಕಾ ಬಲವರ್ಧನ ವರ್ಷ ಅಂತೇಳಿ ಸರ್ಕಾರ ಮತ್ತು ಇಲಾಖೆ ಘೋಷಣೆ ಮಾಡಿದೆ. ಇಲ್ಲಿ ಈ ಬಾರಿ ಕನ್ನಡ ಮಾಧ್ಯಮದ ಜೊತೆಗೆ ಇಂಗ್ಲೀಷ್ ಮಾಧ್ಯಮವನ್ನು ಕೂಡ ನಾವು ಈ ಈ ವರ್ಷದಿಂದ ಶುರು ಮಾಡ್ತಾ ಇದ್ದೇವೆ. L K G, U K G ಮತ್ತು ಒಂದನೇ ತರಗತಿಗೆ ದ್ವಿಭಾಷಾ ಇಲ್ಲಿ ಬೈಲಿಂಗ್ವೆಲ್ ಅಪ್ರೋಚನ್ನು ಇಟ್ಕೊಂಡು ಇಂಗ್ಲೀಷ್ ಮಾಧ್ಯಮವನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದೊಂದು ನಮ್ಮ ಒಂದು ಶಾಲೆಗೆ ನಮ್ಮ ಈ ಒಂದು ಏನು ಮೂವತ್ತೊಂದನೇ ವಾರ್ಡ್ ಅಲ್ಲದೆ ಐದಾರು ವಾರ್ಡ್ಗಳಿಗೆ ಭಾಳಷ್ಟು ಉತ್ತೇಜನಕಾರಿ ಅಂತೇಳಿ ನಾನು ಭಾವಿಸ್ತೇನೆ. ನಲ್ಮೆಯ ಪಾಲಕ ಪೋಷಕರಲ್ಲಿ ಒಂದು ವಿನಂತಿ ಏನಪ್ಪ ಅಂದರೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಏನೆಲ್ಲ ಅವಕಾಶಗಳಿದ್ದಾವೆ, ಏನೆಲ್ಲ ಸೌಲಭ್ಯಗಳಿದ್ದಾವೆ ಅಂತಕ್ಕಂಥದ್ದನ್ನು ನಾನು ಹೊಸದಾಗಿ ಹೇಳೋದು ಅವಶ್ಯಕತೆ ಇಲ್ಲ. ನಿಮಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಜೊತೆಗೆ ಸುಸಜ್ಜಿತವಾದಂತಹ ಮತ್ತು ಗುಣಾತ್ಮಕವಾದಂಥ ಶಿಕ್ಷಣವನ್ನು ನಮ್ಮೆಲ್ಲ ಶಿಕ್ಷಕ ಸಹೋದರ ಸಹೋದರಿಯರು ಕೊಟ್ಟಿದ್ದಾರೆ. ಜೊತೆಗೆ ಶುದ್ಧ ಕುಡಿಯುವ ನೀರಾಗಿರ್ಬೋದು, ಉಚಿತ ಸಮವಸ್ತ್ರ ಆಗಿರ್ಬೋದು, ಉಚಿತ ಪಠ್ಯಪುಸ್ತಕ ಆಗಿರ್ಬೋದು, ಅತ್ಯಂತ ಅದ್ಭುತವಾಗಿ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ಈ ಒಂದು ಶಾಲೆ ಆಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ಶಾಲಾ ಆವರಣ, ಈ ರೀತಿ ಒಂದು ಏನು ಆಡಳಿತಾತ್ಮಕವಾಗಿ, ಭೌತಿಕವಾಗಿ ಮತ್ತು ಮಾನವ ಸಂಪನ್ಮೂಲ ನಮ್ಮ ಶಾಲೆಯಲ್ಲಿ ಭರಪೂರ ಇದೆ. ಹಾಗಾಗಿ ಎಲ್ಲ ಪಾಲಕ ಪೋಷಕರನ್ನೇ ಯಥೇಚ್ಛವಾಗಿ ಪ್ರಚಾರ ಮಾಡಿ, ಪ್ರಸಾರ ಮಾಡಿ ನಮ್ಮ ಈ ಶಾಲೆಗೆ ಹೆಚ್ಚೆಚ್ಚು ಮಕ್ಕಳನ್ನು ದಾಖಲಿಸಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರಿ ಸವಿನಯಪೂರ್ವಕವಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಏನಂತಂದರೆ ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನು ಹೇಳ್ತಾರೆ, ವಿಶೇಷವಾಗಿ ಮಕ್ಕಳಿಗೆ, ಶಿಕ್ಷಕರಿಗೆ ಕೂಡ ಹೌದು ಇದು. ಏನಂತಂದರೆ ಕಲಿತಿರುವುದು ಕೈಯಗಲ, ಕಲಿಯಬೇಕಾದುದು ಕಡಲಗಲ, ಕಲಿತುಕೋ ನೀ ಮೊದಲು ವಿನಯವನ್ನು. ಅಂದರೆ ಮಕ್ಕಳಾದಂಥವರು, ನಾವು ವ್ಯಕ್ತಿಗಳಾದಂಥವ್ರು ಏನು ಮಾಡಬೇಕು ಅಂತಂದರೆ ಸಮಾಜಕ್ಕೆ ಮೊದಲು ವಿಧೇಯರಾಗಿರಬೇಕು. ಅದೇ ಶಿಕ್ಷಣದ ಮೂಲ ಉದ್ದೇಶ. ಕೇವಲ ಉದ್ಯೋಗಕ್ಕೋಸ್ಕರ ಮಾತ್ರ ಶಿಕ್ಷಣ ಅಲ್ಲ, ಅದೊಂದು ಭಾಗ. ಉತ್ತಮವಾದಂಥ ಮಾನವೀಯ ಮೌಲ್ಯಗಳನ್ನು, ಒಂದು ವಿಧೇಯತೆಯನ್ನು, ಒಂದು ಉತ್ತಮವಾದಂಥ ಸಮಾಜದ ಸತ್ಪ್ರಜೆಗಳಾಗ್ಲಿಕ್ಕಂಥ ಉದ್ದೇಶ ಒಂದೇ, ಮನುಷ್ಯನನ್ನು, ಮಗುವನ್ನು ಉತ್ತಮವಾದಂಥ ಸದೃಢ ಪ್ರಜೆಯನ್ನಾಗಿ ಮಾಡಬೇಕು, ದೇಶಕ್ಕೆ ಒಳ್ಳೆಯ ಪ್ರಜೆಯನ್ನಾಗಿ ನಿರ್ಮಿಸಬೇಕನ್ನೋ ಒಂದು ಉದ್ದೇಶಪೂರ್ವ ಉದ್ದೇಶವನ್ನು ಇಟ್ಕೊಂಡು, ಮಹಾನ್ ಗುರಿಯನ್ನು ಇಟ್ಕೊಂಡು ನಮ್ಮ ಶಿಕ್ಷಣ ಇಲಾಖೆ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದೆ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾರಂಭೋತ್ಸವವನ್ನು ನಾವು ಮಾಡಿದ್ದೇವೆ. ಇಡೀ ವರ್ಷ ಈ ಉತ್ಸವ ಹಿಂಗೇ ಇರಬೇಕು, ಕಳೆಗಟ್ಟಬೇಕು. ಇಡೀ ನಮ್ಮ ವಾತಾವರಣ ಹೆಂಗಿರ್ಬೇಕಂದ್ರೆ ಕಲಿಕಾ ಹಬ್ಬದ ಥರ ಇರ್ಬೇಕು. ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥ ಶಿಕ್ಷಣ ಆಟೋಟಗಳಾಗಿರ್ಬೋದು, ಸಹಪಾಠ್ಯ ಚಟುವಟಿಕೆಗಳಾಗಿರ್ಬೋದು, ಪಠ್ಯ ಚಟುವಟಿಕೆಗಳಾಗಿರ್ಬೋದು, ಹಲವಾರು ಆಯಾಮಗಳಲ್ಲಿ ನಮ್ಮ ಮಕ್ಕಳನ್ನು ಸ.